ವಾರ್ತೆಯ ಮುಖ್ಯಾಂಶಗಳು. ಶಿರಸಿಯಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಬಕ್ರೀದ್ ಹಬ್ಬ. ಶ್ರೀ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರದ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ BHIMANNA NAIK. ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಶಿರಸಿಯಲ್ಲಿ ಕಂಡುಬಂದ ವೈವಿಧ್ಯಮಯ ಕುರಿಗಳು. ಮಾಧ್ಯಮ ಕ್ಷೇತ್ರದಲ್ಲಿ ಮಾರ್ಗದರ್ಶಕರ ಕೊರತೆ ಇದೆ, ಡಾಕ್ಟರ್ ನಿರಂಜನ್ ವಾನಳ್ಳಿ. ಹದಿನೈದು ವರ್ಷಗಳಿಂದ ತಪ್ಪಿಸಿಕೊಂಡಿದ್ದ ಆರೋಪಿಯನ್ನು ಬಂಧಿಸಿರುವ ನಗರ ಠಾಣಾ ಪೊಲೀಸರು. SIDAPURA ದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆದ ಬಕ್ರೀದ್ ಹಬ್ಬ. ತ್ಯಾಗ ಬಲಿದಾನದ ಸಂಕೇತವಾಗಿರುವ ಬಕ್ರೀದ್ ಹಬ್ಬವನ್ನು ಶಿರ್ಸಿಯಾದ್ಯಂತ ಇರುವ ಮುಸ್ಲಿಂ ಸಮುದಾಯದವರು ಸಂಭ್ರಮ ಸಡಗರದಿಂದ ಆಚರಣೆ ಮಾಡುತ್ತಿರುವುದು ಕಂಡುಬಂದಿತು. ಬೆಳಿಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ಈದ್ಗಾ ಮೈದಾನಕ್ಕೆ ತೆರಳಿದ ಮುಸ್ಲಿಂ ಸಮುದಾಯದವರು ಸಾಮೂಹಿಕವಾಗಿ ಅಲ್ಲಾಹುವಿಗೆ ಪ್ರಾರ್ಥನೆ ಸಲ್ಲಿಸಿದರು.
औलियाए उम्मत के जानिसारों, शुहदाए मिल्लत के तरफदारों, आइए हम और आप मिलकर हम सब के आका, गरीबों के दाता, बेबसों के कस, बेबसों के बस, जनाब सय्यिदुल मुरसलीन, शफीउल मुज़निबीन, अनीसुल गरीबीन, राहतुल आशिकीन और सारी कायनात के मरकज़ अकीदत हुज़ूर अहमद मुस्तफ़ा मोहम्मद मुस्तफ़ा अरवाहुना फिदा सल्लल्लाहु तआला अलैहि वसल्लम की बारगाह बकसना में झूम झूम कर दुरूद शरीफ का नज़राना अकीदत पेश करें।
ಶಾಸಕರಾದ BHIMANNA NAIK ಅವರು SIDAPURA ತಾಲೂಕಿನ ಕವಚೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರಕ್ಕೆ ಸಂಬಂಧಿಸಿದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಉದ್ಘಾಟಿಸಿ ಈ ಯೋಜನೆಗಳ ಯಶಸ್ವಿಗೆ ಶುಭ ಹಾರೈಸುವುದರ ಜೊತೆಗೆ ಈ ಕಾಮಗಾರಿಗಳು ಸ್ಥಳೀಯ ಸಮುದಾಯಕ್ಕೆ ಹೆಚ್ಚಿನ ಅನುಕೂಲವನ್ನು ಒದಗಿಸಲಿವೆ ಎಂದು ಶುಭ ಹಾರೈಸಿದರು. ಬಕ್ರೀದ್ ಎಂದರೆ ತ್ಯಾಗ ಬಲಿದಾನದ ಮೂಲಕ ಜಗತ್ತಿಗೆ ಶಾಂತಿ ಸಂದೇಶ ಸಾರುವ ಹಬ್ಬ. ಈ ಹಬ್ಬದಲ್ಲಿ ಬಕ್ರೀದ್ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತದೆ. ಬಕ್ರೀದ್ ಹಬ್ಬ ಮೂರು ತಿಂಗಳು ಇರುವಾಗಲೇ ಕುರಿಗಳನ್ನು ತಂದು ಅದನ್ನು ದಷ್ಟಪುಷ್ಟವಾಗಿ ಸಾಕಿ ಬಕ್ರೀದ್ ಹಬ್ಬದ ದಿನ ಕುರ್ಬಾನಿ ನೀಡುತ್ತಾರೆ. ಬಕ್ರೀದ್ ತರುವುದರಲ್ಲಿಯೂ ಪರಸ್ಪರ ಪೈಪೋಟಿ ಏರ್ಪಡುತ್ತದೆ. ಈ ಪೈಪೋಟಿಯಲ್ಲಿ ಕೆಲವರು ಎರಡು ಮೂರು ಲಕ್ಷದವರೆಗಿನ ಬಕ್ರೀದ್ ತಂದು ಅದನ್ನು ಪ್ರಸಾದ ರೂಪದಲ್ಲಿ ಬಂಧು ಮಿತ್ರರಿಗೆ ಹಂಚುತ್ತಾರೆ. ಈ ಪ್ರಸಾದ ಕೇವಲ ತಮ್ಮ ಸಮುದಾಯದವರಿಗೆ ಸೀಮಿತಗೊಳಿಸದೆ ಎಲ್ಲ ಸಮುದಾಯದವರಿಗೂ ನೀಡುತ್ತಾರೆ. ಇದು ಕೂಡ ಬಕ್ರೀದ್ ಹಬ್ಬದ ವಿಶೇಷತೆಗಳಲ್ಲೊಂದಾಗಿ ಹೋಗಿದೆ.
ಐಮನ್ ಯಾಟೇರ್ ಕಣ್ಣ.
ನಿಮ್ಮ ಹೆಸರು ಬ್ರದರ್?
ಮೊಹಿನ್.
ಮೋಹಿನ್. ಇದು ಅಂದರೆ ಈ ಸಂಪ್ರದಾಯ ಸಲುವಾಗಿ ನೀವು ಪ್ರತಿ ವರ್ಷ ಬಕ್ರೀದ್ ಹಬ್ಬಕ್ಕೆ ಎಷ್ಟು ದಿನ ಮೊದಲೇ ಕುರಿ ತಂದು ಅದನ್ನು ಇಂಪ್ರೂವ್ ಮಾಡ್ತೀರಿ?
ಒಂದು ತಿಂಗಳ ಹಿಂದೆ ತಗೊಂಡು ಬರ್ತೀವಿ.
ಹೌದಾ? ಎಲ್ಲಿಂದ ತರ್ತೀರಿ ಸರ್ ಇದು?
ಇದು ಅಮೀನಗಡ, ಕೇರೂರು, ರಾಣಿಬೆನ್ನೂರು ಅಲ್ಲಿಂದ ತಂದೀವಿ.
ಹಾಂ ಹಾಂ ಎಷ್ಟು ಕುರಿ ತರ್ತೀರಾ?
ಅದಕ್ಕೆ ಒಂದು ಮನೆಯಿಂದ ಒಂದು ಎರಡು ಜೋಡಿ ಅಂದರೆ ಜೋಡಿ ಸಿಗ್ತೀವಿ ಹೀಗೆ.
ಹಾಂ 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 ಇದೇನು ಕುರಿ ತಳಿನೇ ನೋಡ್ತೀರಾ? ಯಾವ ತಳಿ ಹಾಗೇನಾದರೂ?
ಹಾಂ, ನೋಡ್ತೀವಿ ಎಲ್ಲ.
ಹಾಂ, ನೋಡ್ತೀವಿ. ಚೆನ್ನಾಗಿದೆ. ಇದು ಸುಮಾರು ಎಷ್ಟು ಕೆ ಜಿ ಇದೆ ಸರ್ ಇದು?
ಇದು ಒಂದು ಅರವತ್ತು ಕೆ ಜಿ.
ಅರವತ್ತು ಕೆ ಜಿ ಕುರಿ ಅದು.
ಬರೀ ಮಟನು.
ಮಟನ್
ಹಾಂ, ಇಡೀ ಒಂದು ತೊಂಬತ್ತು ಕೆ ಜಿ ಹೋಗ್ಬೋದು, ತೊಂಬತ್ತು ತೊಂಬತ್ತೈದು.
ತೊಂಬತ್ತೊಂಬತ್ತು ಕೆ ಜಿ ಇದೆ, ಬಟ್ ಮಟನ್ ಅರವತ್ತು ಕೆ ಜಿ ಲೆಕ್ಕ ಸಿಗುತ್ತೆ. ಇದು ಎಷ್ಟು ಜನರಿಗೆ ಹಂಚ್ತೀರಿ ಪ್ರಸಾದ ರೂಪದಲ್ಲಿ ಇದು?
ಎಲ್ಲ ಹಂಚುದೆ.
ಹೌದಾ?
ಹಾಂ, ಒಂದು ಐದು ಕೆ ಜಿ ಹತ್ತು ಕೆ ಜಿ ಇಟ್ಕೊಂಡು ಎಲ್ಲ ಹಂಚುದೆ.
ಹಾಂ, ಎಲ್ಲ ಹಂಚೋದು.
ಮಾಧ್ಯಮ ಕ್ಷೇತ್ರದಲ್ಲಿ ಇಂದು ಕೈ ಹಿಡಿದು ಬರೆಸಬಲ್ಲ ಮಾರ್ಗದರ್ಶನ ನೀಡುವ ಹಿರಿಯರ ಕೊರತೆ ಸಾಕಷ್ಟಿದೆ ಎಂದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಕುಲಪತಿ ಡಾಕ್ಟರ್ ನಿರಂಜನ್ ವಾನಳ್ಳಿ ಹೇಳಿದರು. ನಗರದ ಪಂಚವಟಿ ಸಭಾಂಗಣದಲ್ಲಿ ಶನಿವಾರ ಮನು ವಿಕಾಸ ಸಂಸ್ಥೆ ಹಾಗೂ ಸಾಹಿತ್ಯ ಪ್ರಕಾಶನ ಹಮ್ಮಿಕೊಂಡ ಹಿರಿಯ ಪತ್ರಕರ್ತ ರಾಜು ಅಡಕಳ್ಳಿ ಅವರ ಸ್ಫೂರ್ತಿವಂತರು ಕೃತಿಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಹಿಂದೆಲ್ಲ ವಿಷಯ ಕೊಟ್ಟು ಬರೆಸುವ, ಬರೆದ ಲೇಖನಗಳಿಗೆ ಇನ್ನಷ್ಟು ಹೊಸ ದೃಷ್ಟಿ ಕೊಡುವ ಹಿರಿಯ ಪತ್ರಕರ್ತರು ಮಾರ್ಗದರ್ಶಕರಿದ್ದರು. ಆದರೆ ಇಂದು ಇಂಥ ಹಿರಿಯರನ್ನು ಹುಡುಕಬೇಕಿದೆ ಎಂದ ವಾನಳ್ಳಿ, ಸ್ಥಳೀಯ ಭಾಷೆ, ನೆಲ ಮೂಲದ ಬರಹಗಳನ್ನು ಹೆಚ್ಚು ಹೆಚ್ಚು ಬರೆಯಬೇಕು. ಹುಡುಕಿಕೊಂಡು ಹೊರಟರೆ ಬೇಕಾದಷ್ಟು ಅಪರೂಪದ ಬರಹಗಳ ವಸ್ತುಗಳು ಸಿಗುತ್ತವೆ ಎಂದರು. ಅಡಕಳ್ಳಿ ಅವರ ಕೃತಿ ಅಪರೂಪದಾಗಿದೆ. ಅವರು ಬಳಸುವ ಭಾಷೆ ಕೂಡ ಮಹತ್ವದಾಗಿದೆ. ಸ್ಥಳೀಯ ಸೊಗಡಿನದ್ದು ಎಂದ ವಾನಳ್ಳಿ, ಇಂದಿನ ಸಾಧಕರ ಜೊತೆಗೆ ಹಿಂದಿನ ಸಾಧಕರ ಪರಿಚಯ ಆಗಬೇಕು. ಮುಂದಿನ ತಲೆಮಾರಿಗೆ ಒಂದೊಳ್ಳೆ ಕೊಡುಗೆಯಾಗಿ ಈ ಕೃತಿ ಖಂಡಿತವಾಗಿ ಉಳಿಯುತ್ತದೆ ಎಂದರು. ಪ್ರಕರಣವೊಂದರಲ್ಲಿ ಹದಿನೈದು ವರ್ಷಗಳಿಂದ ತಪ್ಪಿಸಿಕೊಂಡಿದ್ದ ಆರೋಪಿ ಶಿವಮೊಗ್ಗ ಭದ್ರಾಪುರದ ಮೋಹನ್ ಮಾಧು ಶಿಂದೆ ಈತನನ್ನು ನಗರ ಠಾಣಾ ಪೊಲೀಸರು HONAVARA ಪೊಲೀಸ್ ಠಾಣೆ ವ್ಯಾಪ್ತಿಯ ಚಂದಾವರದಲ್ಲಿ ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಡಿವೈಎಸ್ಪಿ ಗೀತಾ ಪಾಟೀಲ್ ಮಾರ್ಗದರ್ಶನ, ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ನಾಗಪ್ಪ ಬಿ, ಸಿಬ್ಬಂದಿಗಳಾದ ವಿಶ್ವನಾಥ್ ಭಂಡಾರಿ, ಸದಾಂ ಹುಸೇನ್, ಚನ್ನಬಸಪ್ಪ ಕ್ಯಾರಕಟ್ಟಿ ಪಾಲ್ಗೊಂಡಿದ್ದರು. ಪೊಲೀಸರ ಈ ಸಾಧನೆಗೆ ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಅಭಿನಂದನೆ ವ್ಯಕ್ತಪಡಿಸಿ ನಗದು ಬಹುಮಾನ ನೀಡಿದ್ದಾರೆ.
ತಾಲೂಕಿನ ಎಲ್ಲೆಡೆ ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಶನಿವಾರ ಸಂಭ್ರಮದಿಂದ ಆಚರಿಸಿದರು. ಮುಂಗಾರು ಮಳೆ ಬಿಡುವು ನೀಡಿದ ಕಾರಣ SIDAPUra ಪಟ್ಟಣದ ಈದ್ಗಾ ಮೈದಾನದಲ್ಲಿ ಮುಸ್ಲಿಮರು ಹಬ್ಬದ ವಿಶೇಷ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಧರ್ಮಗುರು ಮೌಲಾನ್ ಮೆಹಬೂಬ್ ರಜಿಯಾ ಧಾರ್ಮಿಕ ಪ್ರವಚನ ನೀಡಿ, ಅಲ್ಲಾಹನ ಆಜ್ಞೆಯನ್ನು ಎಲ್ಲರೂ ಪಾಲಿಸಿ ತ್ಯಾಗ ಬಲಿದಾನದ ಪ್ರತೀಕವಾದ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿ ಅಲ್ಲಾಹನ ಕೃಪೆಗೆ ಪಾತ್ರರಾಗುವಂತೆ ಕರೆ ನೀಡಿದರು.